ಓಕೆ, ಈಗ ಅಷ್ಟೇ ಊಟ ಆಯಿತು. ಊಟ ಆಗಿ ಬಾಳೆಹಣ್ಣು ತಿಂತಾಯಿದ್ದೀವಿ ನಾನು ಅಮ್ಮ. ಸೊ <laughs>
ಇದು ತಿಂತಾಯ್ತು ನೋಡಿ ಬಾಳೆಹಣ್ಣು. <laughs>
ನಿಂಗೂ ಇಷ್ಟನಪ್ಪ?
ತಗೋ. ಈ ಥರ ಬಾಯಲ್ಲಿ ಇಟ್ಕೊಂಡು ಸ್ವಲ್ಪ ನುಣ್ಣಗೆ ಮಾಡಿಕೊಟ್ರೆ ತಿಂತಾನೆ, ಇಲ್ಲ ಅಂದರೆ ತಿನ್ನಲ್ಲ.
ಹಾಂ, ಅವ್ನಿಗೆ ಅದೇನು ಇಲ್ಲಿ ಹಿಂಗೆ ಕೊಟ್ಟರೆ ಇವಾಗ ತಿಂತಾನೆ. ಅವ್ನಿಗೆ ಇಷ್ಟ ನೋಡು, ತಿನ್ನಲಿಲ್ಲ.
ಹ್ಞೂ <laughs>
ತಿನ್ನ. ಹಿಂಗೆ ಕೊಟ್ಟರೆ ಕೇಳ್ತೀರಲ್ಲ, ತುಂಬ ಜನ ಕೇಳ್ತೀರಾ, ಬಾಯಲ್ಲಿ ಇಟ್ಟು ಏನಕ್ಕೆ ಅವ್ನು ಕೊಡ್ತೀರಾ, ನಾಯಿ ಕೊಡಬಾರ್ದು ಅದು ಇದು ಅಂತೀರಾ.
ತಗೋ. ಹ್ಞೂ <laughs>
ಬಟ್ ಏನಂದರೆ ಇವ್ನಿಗೆ ಹಂಗೇನೆ ಹಂಗೆ ತಿನ್ನಿಸ್ಬೇಕು, ಬಾಯಲ್ಲಿ ಇಟ್ಟು ಕೊಟ್ರೇ ಅವ್ನು ತಿನ್ನೋದು.
<laughs> ಹ್ಞೂ
ಇದೇನು ಮಾಡೋದು, ಈಗ ಸದ್ಯಕ್ಕೆ ಇಲ್ಲಿ ಹಾಕಿರ್ತೀನಿ,
ಅಲ್ಲ ಹೆಸರು ಆಚೆ ಹೆಸರು
ಹ್ಞೂ
ಸದ್ಯಕ್ಕೆ ಅಲ್ಲಿ ಹಾಕಿದ್ದೀನಿ, ಆಮೇಲೆ ಎಸೆದ್ಬಿಡು. ಓಕೆ, ಏನಂದರೆ ಇತ್ತೀಚೆಗೆ ನಮಗೆ ಬರೋ ಅಂಥ ಒಂದು ಕಮೆಂಟ್ ಏನು ಗೊತ್ತಾ ನಮ್ಮ,
ಹ್ಞೂ
ಇದುವರೆಗೂ ಯೂಟ್ಯೂಬಲ್ಲಿ ಎಷ್ಟು ದುಡ್ದಿದ್ದೀರ,
ಹ್ಞೂ
ಆಲ್ಮೋಸ್ಟ್
ಯೂಟ್ಯೂಬಲ್ಲಿ ದುಡ್ದೆ ನೀವು ಮನೆ ಕಟ್ಟಿಸ್ತಿರೋದು.
ಓಹೋ.
<laughs> ಸೊ ಈ ಥರ ಕಮೆಂಟ್ ಬಂದಿದೆ.
<laughs> ಹ್ಞೂ ಯೂಟ್ಯೂಬಲ್ಲೆಲ್ಲ ದುಡ್ದು ಮನೆ ಕಟ್ಟಂಗಿದ್ದಿದ್ರೆ ಅಷ್ಟೇ ಕತೆ. ಅಲ್ಲ ಕಟ್ಬೋದು, ಮುಂದಕ್ಕೆ ಕಟ್ಬೋದು,
ಇಲ್ಲ, ಕಟ್ಬೋದು.
ಕಟ್ಬೋದು.
ಬಟ್ ನಮ್ಗೆ ಅಷ್ಟು ಆಗ್ತಾಯಿಲ್ಲ.
ವ್ಯೂಸು ಚೆನ್ನಾಗಿ ಬಂದ್ರೆ ಆರಾಮಾಗಿ ಕಟ್ಬೋದು ಮನೇನ.
ಹ್ಞೂ
ಹೌದು,
ನಮ್ಗೆ ಅಷ್ಟೆಲ್ಲ ಆಗ್ತಾಯಿಲ್ಲ. ಇವರೇನು ದುಡ್ದಿದ್ರೆ ಎಷ್ಟು ದುಡ್ದಿರ್ಬೋದು?
ಅದು ಹೇಳ್ತೀನಿ,
ಹ್ಞೂ
ಅದು ಈಗಲೇ ಹೇಳ್ಬಿಟ್ರೆ
ಅದೇ ಕ್ವಶನ್ ಮಾರ್ಕ್ ಅದು. ಸೊ ಏನಂದರೆ ಈಗ ಪ್ರತಿ ವಿಡಿಯೋನು ಒಂದು ಅಂದಾಜು ಮೇಲೆ ನಿಮ್ಗೆ ಹೇಳ್ತೀನಿ ಅಂತ ಅಂದರೆ, ಪ್ರತಿ ವಿಡಿಯೋ ಒಂದು 60K ಇಂದ 80K ವರೆಗೂ ಹೋದರೆ ಖಂಡಿತವಾಗ್ಲೂ ನೀವು ದುಡಿಬೋದು. ಒಂದು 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 1,500 ಡಾಲರ್, 1,000-1,500 ಡಾಲರ್ ಆಗ್ಬೋದು.
1.5 ಸಾವಿರ.
ಬಟ್ ಅದೇ ಎಲ್ಲ ವಿಡಿಯೋನು 100K ಇಂದ 120K 200K ಹೋಯಿತು ಅಂದರೆ ಸೊ ನೀವು ದುಡಿಬೋದು ಎಷ್ಟು ಅಂದರೆ $3,000.
ಏನು?
ಅದು 100K ಇಂದ 120 130K ಹೋದರೆ 3,000ವರೆಗೂ ದುಡಿಬೋದು. ಒಂದು ವಿಡಿಯೋ ಅಂದರೆ $3,000 $2,000 ಅಂತ ಹೇಳ್ತಿದ್ದೀನಲ್ಲ, ಸೊ ಇಂಟು ಹೊಡೀರಿ, 83 ರುಪೀಸ್ ಇದೆ ಇವತ್ತಿಗೆ, 83 rupees .16 83 ಇರುತ್ತೆ.
82, 83ನಾ?
ಸೊ ಹೊಡೆದು ನೋಡಿ, ಕ್ಯಾಲ್ಕುಲೇಟ್ ಮಾಡಿ ನೋಡಿ, 83 ಇಲ್ಲ 82 ರುಪೀಸ್, 82 ರುಪೀಸ್ ಇರ್ಬೋದು. ಒಂದು ಹೊಡೆದ್ರೆ ನಿಮಗೆ ಅಲ್ಲೇ ಸಿಕ್ಬಿಡುತ್ತೆ.
ನಮಗೆ ಈಗ ತಿಂಗಳಿಗೆ
ಅಂದರೆ ಇರುವ ಸೊ ಒಂದು ವಿಡಿಯೋ ಮಿಲಿಯನ್ ನೋಡಿದ್ರೆ ಎಷ್ಟು ಬರುತ್ತೆ ಅಂತ ಕೇಳ್ತೀರಾ. ಒಂದು ವಿಡಿಯೋ 1 ಮಿಲಿಯನ್ ಹೋದರೆ ಸೊ 50,000 ರಿಂದ 60,000 ರೂಪಾಯಿ ದುಡ್ಡು ಬರುತ್ತೆ ನಿಮಗೆ ಒಂದೇ ವಿಡಿಯೋಯಿಂದ. ಅದು ಮಿಲಿಯನ್ ನೋಡಿದ್ರೆ.
ಏ, ಇನ್ನೂ ಜಾಸ್ತಿ ಬರುತ್ತೆ ಈಗ.
ಅಂದರೆ ಇವಾಗ ಬರ್ಬೋದು ಗೊತ್ತಿಲ್ಲ, ಬಟ್ ಅಂದರೆ ಒಂದು ವಿಡಿಯೋ ಮ್ಯಾಕ್ಸಿಮಮ್ ಅಂದರೆ 50 to 60K amount ದುಡ್ಡು, 50,000 ರಿಂದ 60,000 ದುಡ್ಡು ನೀವು ದುಡಿಬೋದು ಒಂದು ವಿಡಿಯೋ ಮಿಲಿಯನ್ ನೋಡ್ತು ಅಂತ ಅಂದರೆ.
ಮ್ಯಾಕ್ಸಿಮಮ್. ಹ್ಞೂ.
ಅದು ಇನ್ಸ್ಟಾಗ್ರಾಮ್ ಅಲ್ಲ, ಓನ್ಲಿ ಯೂಟ್ಯೂಬ್ ಬಗ್ಗೆ ಅಷ್ಟೇ ನಾನು ಮಾತಾಡ್ತಿರೋದು.
ಈ ಮುಚ್ಚಿಡೋದು ಅವೆಲ್ಲ ಇಲ್ಲ.
ನಾವು ಮುಚ್ಚಿಗಿಚ್ಚಿಡೋದಂತೆಲ್ಲ ಏನಿಲ್ಲ. ಅಂದರೆ ತುಂಬ ಜನ ಕೇಳ್ತಿದ್ರಿ, ಅಂದರೆ ಏನು ಒಂದಷ್ಟು ಜನ ಪಾಪ ಮೆಸೇಜು ಮಾಡಿದರು ಕಣಮ್ಮ, ಅಂದರೆ ನಾವು ಕೆಲ್ಸಕ್ಕೆ ಹೋಗ್ತಿದ್ದೀವಿ, ಕೆಲಸ ಬಿಟ್ಬಿಟ್ಟು ಇದನ್ನೇ ಮಾಡ್ಕೊಬೋದಾ ಅದು ಇದು ಅಂತ.
ಹ್ಞೂ.
ಸೊ ಅದನ್ನು ಮಾತ್ರ ದಯವಿಟ್ಟು ಯಾರು ಮಾಡಬೇಡಿ ಅಂತ ಕೆಲಸ. ಏನಂದರೆ ಯೂಟ್ಯೂಬ್ ಮಾಡಿ, ಯೂಟ್ಯೂಬ್ ಮಾಡೋದು ತಪ್ಪು ಅಂತ ಅಲ್ಲ, ಸೊ ಅದು ಮಾಡಿಬಿಡಿದ್ರೆ ಹಾಳಾಗ್ತಾರೆ ಅಂತ ಹೇಳ್ತಿಲ್ಲ. ಬಟ್ ಏನಂದರೆ ಅದರಲ್ಲಿ ನಿಮಗೆ ಏನೋ ಅರ್ನಿಂಗ್ಸ್ ಆಗೋವರೆಗೂ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಿದೆ, ನಿಮಗೆ ಇಷ್ಟು ದುಡ್ಡು ನಾನು ಕೆಲಸದಲ್ಲೂ ದುಡಿತಿದ್ದೆ ಅನ್ನೋ ಟೈಮಲ್ಲಿ ಬೇಕಾದ್ರೆ ನೀವು ಕೆಲಸ ಬಿಡ್ಬೋದು. ಸೊ ಏಕ್ದಮ್ಮು ಅಯ್ಯೋ ನಾನು ಈಗ ತಾನೇ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತೀನಿ, ಸೊ ಕೆಲಸ ಬಿಟ್ಬಿಟ್ಟು ಮಾಡ್ತೀನಿ ಅಂತ ಅಂದರೆ ಅಷ್ಟೇ. ಯಾಕಂದರೆ ಯೂಟ್ಯೂಬು ಈಗಿರೋರೇ ಸ್ವಲ್ಪ ಈಗ ಕಾಂಪಿಟೇಷನ್ನು, ಸೊ ಈಗಿರೋರೇ ಕಷ್ಟ ಆಗ್ತಿದೆ. ಸೊ ಏನಂದರೆ ಬನ್ನಿ, ಎಲ್ಲರೂ ಬನ್ನಿ, ಒಳ್ಳೆಯದೇ. ಬಟ್ ಏನಂದರೆ ಒಂದು ಸ್ವಲ್ಪ ಕಂಟೆಂಟು ಮತ್ತು ನಿಮಗೆ ಏನಂತಾರೆ ನಿಮ್ಮ ವೀಡಿಯೋ ಮಾನಿಟೈಸ್ ಆಗೋವರೆಗೂ ಸೊ ವೆಯ್ಟ್ ಮಾಡಬೇಕು. ಅಲ್ಲಿವರೆಗೂ ಕೆಲಸ ಎಲ್ಲ ಬಿಡೋಕೆ ಹೋಗಬೇಡಿ. ಸೊ ನೋಡಿ ನಿಮ್ಮ ಅಂದರೆ ನಿಮ್ಮ ಕೆಲಸ ಎಲ್ಲನೂ ಸೇರಿ ಯಾವ ಥರ ನೀವು ಕಂಟೆಂಟ್ ಮಾಡ್ಬೋದು, ಕಂಟೆಂಟ್ ಬಿಡ್ಬೋದು, ಅದ್ರ ಮೇಲೆ ನೀವು ಬಿಡ್ಬೋದು. ಸೊ ಈಗ ನಾವು ನಮ್ಮ ಬಗ್ಗೆ ತಗೋಣ ಏನಮ್ಮ.
ಹ್ಞೂ.
ಸೊ ಇದುವರೆಗೂ ನಾವು ಯೂಟ್ಯೂಬಲ್ಲಿ ದುಡ್ದಿದ್ದೀವಿ ಅನ್ನೋದು ಎಷ್ಟು ಅಂತ ಅಂದರೆ ತೋರಿಸೇ ಬಿಡ್ತೀವಿ ನಿಮಗೆ.
ಯೂಟ್ಯೂಬಲ್ಲಿ ದುಡ್ದು ಮನೆ ಕಟ್ಟಂಗಿದ್ದಿದ್ರೆ ಇವಾಗ ನಮ್ಮ ನುಡಿಯೋರು ಯಾರು ಇರ್ತಾ ಇರಲಿಲ್ಲ.
ಅದೇ ಅಲ್ಲ, ಯೂಟ್ಯೂಬಿಂದ ಎಲ್ಲ ಮನೆ ಕಟ್ತಿದ್ದಾರೆ, ಸೊ ಇಲ್ಲ ಅಂತ ಅಲ್ಲ. ಬಟ್ ಅಂದರೆ ಎಲ್ಲ ವ್ಯೂಸ್ ಆಗಬೇಕಲ್ಲ, ವ್ಯೂಸ್ ಇಲ್ಲ ಅಂದರೆ ವ್ಯೂಸ್ ನಮಗೆ ಇವಾಗ ಏನು ಇರಬೇಕೋ ಸೊ ಅದು ಅಲ್ಲ ಅಲ್ಲ ಏನಂದರೆ ನಮಗೆ
ಹ್ಞೂ, ಯೂಸ್ ಆಗಬೇಕಲ್ಲ. ಅದಕ್ಕೆ ನೀವು ಯೂಸ್ ಮಾಡಿ, ಯೂಸ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗಬೇಕು. ಆದರೆ ನಮಗೆ ಒಳ್ಳೆ ದುಡ್ಡು ಬರೋ ಥರ ಮಾಡಿಕೊಡ್ರಿ.
ಅಲ್ಲ ಇಲ್ಲ ಏನಂದರೆ ಸೊ ನಮ್ಗೆ ಇವಾಗಿರೋ ಒಂದು ಇದಕ್ಕೆ ಏನಂತಾರೆ ಸಬ್ಸ್ಕ್ರೈಬರ್ಸು, ಇದಕ್ಕೆ ನಮಗೆ ವ್ಯೂಸ್ ಇದೆ ಅಂತೇನಿಲ್ಲ, ನಮ್ಗೆ ಎಷ್ಟು ಬೇಕು ಅಷ್ಟಿದೆ. ಬಟ್ ಇದುವರೆಗೂ ನಾವು ದುಡ್ದಿರೋದು ಬಂದ್ಬಿಟ್ಟು $2,772.
2 ಲಕ್ಷ.
ಇಲ್ಲೇ ಇದೆ ನೋಡಿ, ಲೈಫ್ ಟೈಮ್
ಕಾಣಿಸ್ತಿಲ್ಲ. ಹಾಂ.
ಕಾಣಿಸ್ತಾ? ಸೊ ಇದು ಇಂಟು ಇವಾಗ ನೋಡಿ 2,772, ಇದನ್ನೇ ತಗೋಣ. 2,772 ಇಂಟು 83 2,30,000 ರೂಪಾಯಿ ಇದುವರೆಗೂ ನಾವು ದುಡ್ದಿರೋದು. ಬಟ್ ಪ್ರಮೋಷನ್ಸ್ ಬಂದಿದೆ, ಪ್ರಮೋಷನ್ಸ್ ಬರ್ತಾ ಇರುತ್ತೆ. ಸೊ ಅಂದರೆ ನಾವು ಏನಂತಾರೆ, ಇದು ಎರಡು ವರ್ಷ ಆಯಿತಾ ನಮ್ಮದು ಮಾನಿಟೈಸ್ ಸ್ಟಾರ್ಟ್ ಆಗಿ?
ಆಯಿತು.
ಮಾನಿಟೈಸ್ ಆಗಿ 2 ವರ್ಷ ಆಗಿಲ್ಲ, ಒಂದೂವರೆ ವರ್ಷ ಆಯಿತು. ಸೊ ಒಂದೂವರೆ ವರ್ಷದಿಂದ ಇದು ನಾವು ದುಡ್ದಿರೋದು. ಬಟ್ ಏನಂದರೆ ಮಧ್ಯದಲ್ಲಿ ಒಂದು 2-3 ತಿಂಗಳು, ಅಂದರೆ ಮಧ್ಯದಲ್ಲಿ 2-3 ತಿಂಗಳು ನಾವು ಬಿಟ್ಟಿದ್ವಿ, ವಿಡಿಯೋ ಕೂಡ ಮಾಡ್ತಿರ್ಲಿಲ್ಲ.
ಆ್ಯಕ್ಚುಲಿ ಇದು ತುಂಬ ಕಡಿಮೆ.
ಸೊ ಅದೆಲ್ಲ ಬಿಟ್ಟು
ಏನೋ ಬೇಜಾರಾಗಿ ಬಿಟ್ಬಿಟ್ಟಿದ್ವಿ.
ಅದಾದಮೇಲೆ ಅಂದರೆ ಒಂದು ವರ್ಷದಲ್ಲಿ ಅನ್ಕೊಳ್ಳಿ, ಒಂದು ವರ್ಷದಲ್ಲಿ 2,30,000 ದುಡ್ದಿದ್ದೀವಿ ಯೂಟ್ಯೂಬಿಂದ. ಸೊ ಮನೆಯೆಲ್ಲ ಕಟ್ಟಿಸ್ತಿಲ್ಲ. ಸೊ ಅದು ಆ ದುಡ್ಡಲ್ಲೆಲ್ಲ ಮನೆಯೆಲ್ಲ ಕಟ್ಟಿಸ್ತಿಲ್ಲ. ಅಂದರೆ ನಾವು ಕಷ್ಟಪಟ್ಟು ದುಡ್ದು.
ಇನ್ನು ಮುಂದಕ್ಕೆ ಆಗ್ಬೋದೋ ಏನೋ ಗೊತ್ತಿಲ್ಲ, ಎಲ್ಲ ನಿಮ್ಗಳ ದಯೆಯಿಂದ ಮುಂದಕ್ಕೆ ಆಗ್ಬೋದೋ ಏನೋ ಗೊತ್ತಿಲ್ಲ.
ಹೌದು, ಅಂದರೆ ಮುಂದಕ್ಕಾಗುತ್ತೆ. ಸೊ ವೆಯ್ಟ್ ಮಾಡಬೇಕಷ್ಟೇ, ಪೇಷನ್ಸ್ ಇರಬೇಕು, ವೆಯ್ಟ್ ಮಾಡಬೇಕು. ಓಕೆ, ಇದನ್ನು ನಿಮ್ಗೆ ಎಲ್ಲರಿಗೂ ಹೇಳಬೇಕು ಅಂತ ಇತ್ತು. ಮತ್ತು ತುಂಬ ಜನ ಕೇಳ್ತಿದ್ರಿ ಕೂಡ. ಮತ್ತು ನಮ್ಮದು ಮಂತ್ಲಿ ಎಷ್ಟು ಡಾಲರ್ಸ್ ಬರುತ್ತೆ ಅನ್ನೋದು ನೆಕ್ಸ್ಟು ಒಂದು ಅದನ್ನೇ ಒಂದು ಇದು ಮಾಡ್ತೀವಿ, Q&A video ಮಾಡ್ತೀವಿ ನೆಕ್ಸ್ಟು.
ಹ್ಞೂ
ನೆಕ್ಸ್ಟು Q&A ಕೇಳಿ ಅಂತ.
ಸೊ ನೆಕ್ಸ್ಟು Q&A video ಮಾಡಬೇಕು ಅಂತಿದ್ದೀವಿ. ನಿಮ್ಗೆ ಏನೇ ಒಂದು ಕ್ವಶನ್ಸ್ ಇದ್ರೂ ನಮಗೆ ಏನು ಅಂದರೆ ಸುಮ್ಮನೆ ಏನೇನೋ ಕ್ವಶನ್ಸ್ ಅಲ್ಲ, ಸೊ ನಾವು ಚೂಸ್ ಮಾಡ್ತೀವಿ, ಅಷ್ಟು ಮಾತ್ರ ನಾವು ಆನ್ಸರ್ ಮಾಡೋಕ್ಕೆ ಸಾಧ್ಯ.
ಹ್ಞೂ
ಸೊ ಏನೆಲ್ಲ ನಿಮಗೆ ಡೌಟ್ಸ್ ಇದೆ, ಅಥವಾ ನಮ್ಮ ಫ್ಯಾಮಿಲಿ ಬಗ್ಗೆ ಆಗಿರ್ಬೋದು, ಮತ್ತು ಯೂಟ್ಯೂಬ್ ಬಗ್ಗೆ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಬಗ್ಗೆ ಆಗಿರ್ಬೋದು, ಅದು ಬಿಟ್ಟು ನಮ್ಮ ಪರ್ಸ್ನಲ್ ಲೈಫು, ಸೊ ನಾವೇನು ಕೆಲಸ ಮಾಡ್ತಿದ್ದೀವಿ, ಇದೆಲ್ಲ ನಿಮಗೆ Q&A ಬೇಕು ಅಂತ ಅಂದರೆ ನೀವು ನೆಕ್ಸ್ಟು ಕಮೆಂಟಲ್ಲಿ ನಮಗೆ ನಿಮ್ಮ ಕ್ವಶನ್ಸ್ ಏನಿದೆ ನಮಗೆ ತಿಳಿಸಿ. ನೆಕ್ಸ್ಟು ಖಂಡಿತವಾಗ್ಲೂ Q&A ಬರುತ್ತೆ. ಮತ್ತು ಮಂತ್ಲಿದು ಅರ್ನಿಂಗ್ಸು ಅದೇ ವಿಡಿಯೋದಲ್ಲಿ ಬರುತ್ತೆ, ಮಂತ್ಲಿ ಎಷ್ಟು ದುಡಿತೀವಿ ಈಗ ನಾವು ಅಂದ್ಬಿಟ್ಟು. ಅದು ಬಿಟ್ಟು ಮತ್ತೆ ನಾವು ಅಂದರೆ ಯೂಟ್ಯೂಬಲ್ಲಿ ಎಷ್ಟು ದುಡಿತೀವಿ ಅನ್ನೋದನ್ನು, ಮತ್ತು ಅದು ಬಿಟ್ಟು ಹೊರಗಡೆ ನಾವು ಎಷ್ಟು ದುಡಿತೀವಿ ಅನ್ನೋದನ್ನು ಎಲ್ಲ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ Q&A ಬರುತ್ತೆ. ಏನಂತೀಯಮ್ಮ?
ಆಯ್ತಪ್ಪ, ಹೇಳು.
ಸೊ ಓಕೆ,
ಅಮ್ಮನ್ನ ಸುಮ್ಮನೆ ಜೋಕರ್ ಥರ ಕೂರಿಸಿ.
ಅಂದರೆ ಅಲ್ಲ, ಅದೊಂದು ಏನೋ ಕ್ಲಾರಿಫೈ ಮಾಡಬೇಕಿತ್ತು ನಾನು ಇವಾಗ. ಅಂದರೆ ನಾವು ಲೈಟ್ಸ್ ಅಂದರೆ ನಾವು ಬಂದಿದ್ದ ದುಡ್ಡೆಲ್ಲ ವೇಸ್ಟ್ ಮಾಡಿಲ್ಲ. ಅಂದರೆ ಯೂಟ್ಯೂಬಲ್ಲಿ ಮಜಾ ಮಾಡೋದು ಶೋಕಿ ಎಲ್ಲ ಏನು ಮಾಡಿಲ್ಲ. ಸೊ ಬಂದಿದ್ರಲ್ಲಿ ಕ್ಯಾಮ್ರಾ ತೊಗೊಂಡಿದ್ವಿ, ಆಮೇಲೆ ಮೈಕು ನೋಡಿ, ಈ ಮೈಕ್ ತೊಗೊಂಡ್ವಿ, ಅದಾದಮೇಲೆ ಲೈಟ್ ತೊಗೊಂಡ್ವಿ. ಲೈಟೇ ನಾವು ತೊಗೊಂಡಿರೋದು ಇವಾಗ ಲೈಟ್ ಹಾಕಿ ವೇಣು ನಮ್ಮ ಫೇಸ್ಗೆ ಒಂದು ಲೈಟ್ ಹಾಕಿದ್ದಾನೆ. ಸೊ ಅದೇ 18,000 ರೂಪಾಯ, 18,000 ರೂಪಾಯಿ ನಾವು ತಗೊಂಡಿದ್ದದು. ಸೊ ಮತ್ತು ಇದು ಮೈಕು.
ಮೈಕ್ 14.
ಸೊ ಅಂದರೆ ಇದೆಲ್ಲ ಏನಂದರೆ ಚೀಪಲ್ಲ, ಸೊ ಕಮ್ಮಿ ಅಲ್ಲ, ಇದು 13,000, ಸೊ ಅದೊಂದು 18,000, ಸೊ ಇಲ್ಲೇ 30,000 ಹೋಯ್ತು. ಸೊ ಆ ಥರ ಅಂದರೆ ನಮಗೆ ಇವಾಗ ವ್ಲಾಗಿಗೆಲ್ಲ ಏನೇನು ಬೇಕು, ಸೊ ಯಾವ ಥರ ನಮಗೆ ಅಂದರೆ ಮುಂದಕ್ಕೇನು ಕ್ವಾಲಿಟಿ ಕೊಡ್ಬೋದು ಅದನ್ನೆಲ್ಲ ನಾವು ತಗೊಳ್ತಿದ್ದೀವಿ ಒಂದೊಂದಾಗಿ.
ಏನಂದರೆ ಏಕ್ದಮ್ಮು ಒಂದೊಳ್ಳೆ ಕ್ವಾಲಿಟಿ ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಿದ್ರೆ ಅದು ನಿಜವಾಗ್ಲೂ ಆಗಲ್ಲ ಯಾರ ಕೈಯಲ್ಲೂ. ಏನಕ್ಕೆ ಅಂದರೆ ಫಸ್ಟು ದುಡ್ಡು ಬರಬೇಕು, ದುಡ್ಡು ಬಂದರೆ ಒಂದೊಂದಾಗಿ ಇನ್ವೆಸ್ಟ್ ಮಾಡ್ಬೋದು. ಸೊ ಏಕ್ದಮ್ಮು ನಮಗೆ ಅಲ್ಲಿರೋ ಕಂಟೆಂಟ್ ನಮ್ಗೆ ಹಿಂಗೆ ಬೇಕು ಅಥವಾ ಮೂವಿಲಿ ಕೊಡೋ ಕಂಟೆಂಟ್ ನಮಗೆ ನಿಮ್ಮ ವ್ಲಾಗಲ್ಲಿ ಇಲ್ಲ ಅಂದರೆ ಅದು ನಿಜವಾಗ್ಲೂ ಅಂದರೆ ಅದು ನಾವೇನು ಮಾಡೋಕ್ಕಾಗಲ್ಲ ಅಲ್ಲ, ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಕೊಡ್ಬೋದು. ಸೊ ಅದು ಬಿಟ್ಟು ಮೂವಿ ಥರ ಬೇಕು ಅದು ಇದು ಅಂದರೆ ಆಗಲ್ಲ ಖಂಡಿತವಾಗ್ಲೂ. ಬಟ್ ಈಗ ಅಂದರೆ ಐಫೋನ್ ಇದೆ, ಐಫೋನಲ್ಲಿ ಏನು ಕ್ವಾಲಿಟಿ ಬರುತ್ತೋ ಆ ಕ್ವಾಲಿಟಿ ಬರುತ್ತೆ. ಅದಕ್ಕೂ ನೆಕ್ಸ್ಟ್ ಬೇಕು ಅಂದ್ಬಿಟ್ಟೆ ಲೈಟಿಂಗ್ಸ್ ತೊಗೊಂಡಿದ್ದು. ಅದಾದಮೇಲೆ ವಾಯ್ಸ್ ಚೆನ್ನಾಗಿ ಬರಬೇಕು ಅಂದ್ಬಿಟ್ಟು ಮೈಕ್ ತೊಗೊಂಡ್ವಿ. ಅದಾದಮೇಲೆ ಅಂದರೆ ಕ್ಯಾಮ್ರಾ ನೆಕ್ಸ್ಟ್ ಒಂದು ಪ್ಲ್ಯಾನ್ಸ್ ಇದೆ, ಒಂದಷ್ಟು ಪ್ಲ್ಯಾನ್ಸು. ಸೊ ಅದಕ್ಕೋಸ್ಕರ ಕ್ಯಾಮ್ರಾ ತಗೊಂಡು ಇಟ್ಟಿದ್ದೀವಿ. ಓಕೆ, ಇದಿಷ್ಟು ಅಂದರೆ ಬಟ್ ನಾವೇನು ವೇಸ್ಟ್ ಮಾಡಿಲ್ಲ ಅಮೌಂಟ್, ನಾವು ಬಂದಿದ್ದನ್ನು ಸೊ ಇದಕ್ಕೆ ಹಾಕಿ. ಮತ್ತು TV, ಮನೆಗೆ TV ತಗೊಂಡ್ವಿ. ಮತ್ತು ವೇಣುಗೆ ನಾನು ಗೋಲ್ಡ್ ಚೈನ್ ಕೊಡಿಸ್ದೆ, ಸ್ವಲ್ಪ ದುಡ್ಡು ಹಾಕಿ ನಾನು ಅಮ್ಮ. ಸೊ ಈ ಥರ ಏನೇನಕ್ಕೆ ಬೇಕು. ಮತ್ತು ನಮ್ಮ ನಮ್ಮ ಡ್ರೆಸ್ಗಳಿಗೆ ನಾವೇ ತಗೊಳ್ಳೋದು. ಅಂದರೆ ಒಂದಷ್ಟು ಏನೇನು ಬೇಕು
ನನ್ನನ್ನೇನು ಕೇಳಲ್ಲ, ಇವರೇ ತಗೊಳ್ಳೋದು. ನನ್ನ ಹತ್ರ ದುಡ್ಡೇ ಕೇಳಲ್ಲ ಇವರು, ಎಲ್ಲ ಇವರೇ ತಗೊಳ್ಳೋದು.
ಏನಂದರೆ ನೆಕ್ಸ್ಟ್ ಅಲ್ಲ, ನಮ್ಮಮ್ಮನೂ ಅಷ್ಟೇ ಏನು ಬೇಕೋ ನಮಗೆಲ್ಲ ಹೆಲ್ಪ್ ಮಾಡ್ತಾರೆ. ಸೊ ಓಕೆ, ನೆಕ್ಸ್ಟ್ ಒಂದು ಏನು ನನಗೆ ಗ್ಯಾಡ್ಜೆಟ್ ಬೇಕು. ಸೊ ಅದನ್ನು ನಮ್ಮ ಅಮ್ಮಂಗೆ ಕೇಳಿದ್ದೀನಿ, ನಾಳೆ ಕರುಣಿಸ್ತಾರೆ. ಓಕೆ, ಅದಕ್ಕೆ ಅಂದರೆ ಏನೇನು ಬೇಕೋ ಸೊ ಅದೊಂದಕ್ಕೋಸ್ಕರ ನಾನು ತುಂಬ ವೆಯ್ಟ್ ಮಾಡ್ತಿದ್ದೀನಿ. ಯಾಕೆ ಅಂದರೆ ಒಂದು ಕಂಟೆಂಟ್ನ ನೀಟಾಗಿ ಕೊಡ್ಬೋದು ಅದು. ಸೊ ಅದಕ್ಕೋಸ್ಕರ ಓಕೆ. ಸೊ ಇದಿಷ್ಟು ನಿಮಗೆ ಡೌಟ್ ಇತ್ತು ಅಂದರೆ ನಾವು ಎಷ್ಟು ದುಡ್ದಿದ್ದೀವಿ, ಸೊ ಯೂಟ್ಯೂಬಿಂದ ದುಡ್ದು ಅಲ್ಲ, ಒಂದಷ್ಟು ಜನ ಕಮೆಂಟ್ ಮಾಡಿದ್ರಿ ಅಂದರೆ ಒಂದು ತಪ್ಪು ಅಂತಲ್ಲ. ಸೊ ಹೇಳ್ತಿರೋದು ಅದು ಏನು ಯೂಟ್ಯೂಬ್ ದುಡ್ದು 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 ಮನೆ ಕಟ್ಟಿಸ್ತಿದ್ದೀರಾ ಅದು ಇದು ಅಂತೆಲ್ಲ. ಬಟ್ ಏನಂದರೆ ಆಗುತ್ತೆ, ಒಂದಲ್ಲ ಒಂದಿನ ಆಗುತ್ತೆ.
ನಿಮ್ಮ ಬಾಯಾರಿಕೆಯಿಂದ ನೀವು
ಖಂಡಿತವಾಗ್ಲೂ.
ಅದೇ
ಚೆನ್ನಾಗಿ ನಮಗೆ ವ್ಯೂಸ್ ಕೊಡ್ರಿ, ಆಗುತ್ತೆ ಎಲ್ಲ.
ಇಲ್ಲ, ಹೌದು, ಅದು ಒಂದಲ್ಲ ಒಂದಿನ ಆಗುತ್ತೆ. ಅದಕ್ಕೆ ಅದೇ ಹೇಳಿದ್ರಲ್ಲ, ಅದ್ರ ಬಗ್ಗೆ ನಾವು ಒಂದು ಕ್ಲಾರಿಟಿ ಕೊಡೋಣ ಅಂದ್ಬಿಟ್ಟು ಕೊಟ್ವಿ. ಅಂದರೆ ನಮ್ಮಮ್ಮ ನಾವು ಎಲ್ಲ ಕಷ್ಟಪಟ್ಟು ದುಡ್ದು ಕಟ್ಟಿಸ್ತಿರೋ ಮನೆ. ಓಕೆ, ಇಷ್ಟು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟು ಗೊತ್ತಲ್ಲ, ಕ್ವಶನ್ಸ್ ಕೇಳೋದು ಮರಿಬೇಡಿ. ಇಷ್ಟು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ bye bye, take care.
Bye bye, love you all.